ಸರ್ವೇ ಭವಂತು ಸುಖಿನಃ. ಮೀನರಾಶಿಯವರಿಗೆ ರಾಹು ನಿಮ್ಮ ವ್ಯಯಭಾವವನ್ನು ಪ್ರವೇಶ ಮಾಡ್ತಾನೆ ಮತ್ತು ಕೇತು ನಿಮ್ಮ ಷಷ್ಠ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ರಾಹು ವ್ಯಯಭಾವವನ್ನು ಪ್ರವೇಶ ಮಾಡೋದ್ರಿಂದ ಕೆಲವರಿಗೆ ಧನಾಗಮವಾಗತ್ತೆ, ದುಡ್ಡು ಕೈಗೆ ಬರುತ್ತೆ ಮತ್ತು ಯಾವ ರೀತಿಯಲ್ಲಿ ಹಣವನ್ನು ಸಂಪಾದಿಸಬೇಕು ಅನ್ನೋ ಮಾರ್ಗಗಳು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಆದರೆ ಕೆಲವೊಮ್ಮೆ ಅದರಲ್ಲಿ ಒಂದು ಮೋಸ ಇರಬಹುದು ಅಥವಾ ನಿಮಗೆ ಗೊತ್ತಿಲ್ಲದಂತಹ ಅನೇಕ ವಿಚಾರಗಳಿರಬಹುದು. ಆಮೇಲೆ ಗೊತ್ತಾಯಿತು ಅಂತಂದರೆ, ಓ ಈ ರೀತಿ ಇತ್ತ, ನಾನು ಅದನ್ನು ನಂಬಲೇ ಇಲ್ಲ, ನೋಡಲೇ ಇಲ್ಲ ಅನ್ನೋಂತಹ ಮನಸ್ಸಿನ ಕಿರಿಕಿರಿ ಸಾಧ್ಯತೆ ಕೂಡ ಇರುತ್ತೆ. ಆದ್ದರಿಂದ ದೊಡ್ಡ ದೊಡ್ಡ ಹಣಕಾಸಿನ ವಿಚಾರ, ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟು ಇತ್ಯಾದಿಗಳನ್ನು ಯಾರು ಮಾಡ್ಕೊಳ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ಸ್ವಲ್ಪ ಬಹಳ ಹುಷಾರಾಗಿ ಅದನ್ನು ನೋಡಬೇಕು. ಎಲ್ಲ ಕ್ಲಾಸ್ಗಳನ್ನು ಕರೆಕ್ಟಾಗಿ ಓದಿ ಕಾಂಟ್ರಾಕ್ಟ್ ಇತ್ಯಾದಿಗಳನ್ನು ಸೈನ್ ಮಾಡಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಬಹುದು ಕೆಲವರಿಗೆ, ಮತ್ತು ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ದಿಢೀರನೆ ಸುಧಾರಣೆ ಕೂಡ ಬರಬಹುದು. ಇದು ನೀವು ತುಂಬಾ ಚೆನ್ನಾಗಿ ಆರೋಗ್ಯವನ್ನು ಕಾಪಾಡಿಕೊಂಡು ಬಂದಿದ್ದರೆ ಅದೇ ರೀತಿಯಲ್ಲಿ ಮುಂದುವರಿಯುತ್ತೆ. ಕೆಲವರಿಗೆ ಆರೋಗ್ಯದಲ್ಲಿ ತೊಂದರೆ ಇತ್ತು ಅಂತಂದರೆ ಅದು ದೊಡ್ಡದಾಗುವಂತಹ ಸಾಧ್ಯತೆ ಇರುತ್ತೆ, ಹುಷಾರಾಗಿ ನೋಡ್ಕೋಬೇಕು. ಕಾಲಿನಲ್ಲಿ ಆರೋಗ್ಯದ ತೊಂದರೆಗಳು ಹೆಚ್ಚು ಬರುವಂತಹ ಸಾಧ್ಯತೆ ಇರುತ್ತೆ. ಕೇತು ನಿಮ್ಮ ಷಷ್ಠ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ ರಿಪು ಸ್ಥಾನದಲ್ಲಿ. ಆದ್ದರಿಂದ ಶತ್ರುಗಳ ಬಗ್ಗೆ ನೀವು ನಿರ್ಲಿಪ್ತತೆಯನ್ನು ತಾಳ್ತೀರಿ. ಇದರ ಅರ್ಥ ಅವರು ಎಷ್ಟೇ ನಿಮಗೆ ತೊಂದರೆ ಕೊಟ್ಟರೂ ಕೂಡ ನೀವು ಅದರಿಂದ ಬಳಲೋದಿಲ್ಲ. ನಿಮಗೆ ಒಂಥರ ಭಗವಾನ್ ಬುದ್ಧನಂತೆ ನಿರ್ಲಿಪ್ತತೆ ಬಂದು ಬಿಡುತ್ತೆ. ಆದ್ದರಿಂದ ಅವರು ಏನೇ ಮಾಡಿದರೂ ನಿಮ್ಮ ಮನಸ್ಸು ಚಂಚಲವಾಗೋದಿಲ್ಲ. ನೀವು ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ, ಉದಾಸೀನ ತೋರಿಸೋದ್ರಿಂದ ಅವರೆಲ್ಲರೂ ಕೂಡ ಬಳಲಿ ಹೋಗ್ತಾರೆ. ನಿಮಗೆ ಹೆಚ್ಚಿನ ತೊಂದರೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಕೇತುವಿನಿಂದ ಆರೋಗ್ಯದಲ್ಲಿ ಸುಧಾರಣೆ ಕೂಡ ಕಾಣೋದಿದೆ. ಬುಧ ಈ ವಾರ ನಿಮ್ಮ ತೃತೀಯ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದರ ಅರ್ಥ ಏನು ಅಂತಂದರೆ ಮನಸ್ಸಿಗೆ ಸ್ವಲ್ಪ ಮಾತುಕತೆಯಿಂದ ನೆಮ್ಮದಿ ಕಡಿಮೆ ಆಗಬಹುದು. ಮಾತಿನಲ್ಲಿ ಅಷ್ಟೊಂದು ಮುಖ್ಯವಾದಂತಹ ವಿಚಾರ ಕಾಣದೇನೆ ಹೋಗಬಹುದು. ಆದರೂ ಕೂಡ ಬೇರೆಯವರು ನಿಮ್ಮ ಮಾತನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಇಂಟರ್ಪ್ರಿಟ್ ಮಾಡಬಹುದು, ಅಥವಾ ನೀವು ಹೇಳೋದೊಂದು ಅವರು ತಿಳ್ಕೊಳ್ಳೋದೊಂದು ಆಗಬಹುದು. ಆದರೂ ಕೂಡ ಇನ್ನು 20 ದಿನಗಳ ನಂತರ ಈ ತೊಂದರೆ ಖಂಡಿತವಾಗ್ಲೂ ಬಗೆಹರಿಯುತ್ತೆ. ಆದ್ದರಿಂದ ಈಗ ಮುಖ್ಯವಾದಂತಹ ನಿರ್ಧಾರಗಳನ್ನು ಮಾಡೋದು ಬೇಡ. ರಾಹು ಗೋಚಾರ ಮತ್ತು ಕೇತು ಗೋಚಾರ ಫಲವನ್ನು ಬಹಳ ವಿಶದವಾಗಿ ನಾವು ಈಗಾಗಲೇ ಈ ವಿಡಿಯೋಗಳನ್ನು ಯೂಟ್ಯೂಬಲ್ಲಿ, ಈ ಚಾನಲ್ನಲ್ಲಿ ಮತ್ತು ಟಿವಿನಲ್ಲಿ ಪ್ರಸಾರ ಮಾಡಿದ್ದೇವೆ. ಈ ಚಾನಲ್ನಲ್ಲಿ ಆ ವಿಡಿಯೋಗಳಿನ್ನೂ ಇದೆ. ಗ್ರಹಶಾಂತಿ ಶ್ಲೋಕಗಳನ್ನು ಕೂಡ ನಾವು ಹಾಕಿದ್ದೇವೆ. ಖಂಡಿತವಾಗ್ಲೂ ಕೇಳಿ ಮನನ ಮಾಡಿಕೊಳ್ಳಿ. ಮತ್ತು ಸಕಲ ದುರಿತ ನಿವಾರಣೆ ಮತ್ತು ದೋಷ ನಿವಾರಣೆಗೋಸ್ಕರ ಭಗವದ್ಗೀತಾ ಶ್ಲೋಕಗಳನ್ನ ಖಂಡಿತವಾಗ್ಲೂ ಮನನ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು.